ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Kolar Lok Sabha ಕ್ಷೇತ್ರ ಇದು ಮೀಸಲು ಕ್ಷೇತ್ರ. ಸಹಜವಾಗಿ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ಹೆಚ್ಚು ಆಕಾಂಕ್ಷಿಗಳಿರೋದಕ್ಕೆ ಕಾರಣ ಇವತ್ತು ದೇಶದಲ್ಲಿರ್ತಕ್ಕಂಥ ಮೋದಿ ಅಲೆ, ಭಾರತೀಯ ಜನತಾ ಪಾರ್ಟಿಯ ವರ್ಚಸ್ಸು, ಕಳೆದ ಐದು ನಾಲ್ಕು ಮುಕ್ಕಾಲು ವರ್ಷಗಳಿಂದ ಕೊಟ್ಟಂಥ ಭ್ರಷ್ಟಾಚಾರ ರಹಿತ ಸರ್ಕಾರ ಮತ್ತು ದೇಶ ರಕ್ಷಣೆಯ ಕೆಲಸ, ಈ ಎಲ್ಲ ಅಂಶಗಳಿಂದ ಇವತ್ತು ದೇಶದಾದ್ಯಂತ ಜನ ಉತ್ಸುಕರಾಗಿದ್ದಾರೆ. ಮತ್ತೊಮ್ಮೆ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರಬೇಕು, ನರೇಂದ್ರ ಮೋದಿಯವರೇ ಇನ್ನೊಂದು ಅವಧಿಗೆ ಪ್ರಧಾನಿ ಆಗಿರಬೇಕು ಅನ್ನುವಂಥ ಬಲವಾದ ಆಕಾಂಕ್ಷೆಯನ್ನು ಈ ದೇಶದ ಜನತೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆ ಕೂಡ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ನಾನು ಎರಡು ಬಾರಿ ಚುನಾವಣೆಗೆ ನಿಂತಾಗ ಕೂಡ ಕೂಡ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಮತಗಳಿಗಿಂತ ಹೆಚ್ಚಿಗೆ ತಗೊಂಡಿದ್ದೇನೆ. ಕೂದಲೆಳೆಯಷ್ಟು ಅಂತರದಿಂದ ಒಂದು ಹನ್ನೊಂದು ಸಾವಿರ ಹದಿಮೂರು ಸಾವಿರ ಓಟ್ಗಳಲ್ಲಿ ಎರಡು ಬಾರಿ ಕೂಡ ಪರಾಭವಗೊಂಡಿದ್ದೇನೆ. ಈ ಸಾರಿ ನಾನು ಪ್ರಬಲವಾದ ಆಕಾಂಕ್ಷಿ. ಜನ ಕೂಡ ಬಯಸ್ತಾ ಇದ್ದಾರೆ. ವೀರಯ್ಯ ಎರಡು ಸಾರಿ ಸೋತಿದ್ದಾರೆ, ಮೂರನೇ ಸಾರಿ ಅವರು ಅಭ್ಯರ್ಥಿ ಆಗಬೇಕು, ಅವ್ರನ್ನ ಗೆಲ್ಲಿಸ್ತೇವೆ ಅನ್ನೋ ಭಾವನೆ ಜನಗಳಲ್ಲಿದೆ. ಅದು ಪಕ್ಷಕ್ಕೂ ಅರ್ಥವಾಗಿದೆ. ನನಗೆ ಭರವಸೆ ಇದೆ, ನನ್ನ ಪಕ್ಷ ಕೋಲಾರ ಜಿಲ್ಲೆಗೆ ನಾನು ಮಾಡಿದಂಥ ಸೇವೆ, ನಾನು ಪಡೆದಂಥ ಮತಗಳು, ಇಲ್ಲಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥದ್ದು ನಮ್ಮ ನಾಯಕರಿಗೆ ಮಂದಟ್ಟಾಗಿದೆ. ನಿಶ್ಚಿತವಾಗಿ ನನಗೊಂದು ಅವಕಾಶವನ್ನು ಅವ್ರು ಮಾಡಿಕೊಡ್ತಾರೆ ಎನ್ನುವಂಥ ಬಲವಾದ ನಂಬಿಕೆ ನನಗಿದೆ. ಜನ ಕೂಡ ಈ ಸಾರಿ ಆಶೀರ್ವಾದ ಮಾಡ್ತಾರೆ. ಇಲ್ಲಿಂದ ಒಬ್ಬ ಸಂಸದ ಆಯ್ಕೆಯಾಗಿ, ಇಲ್ಲಿಂದ ಆಯ್ಕೆಯಾದಂಥ ಸಂಸದ ನರೇಂದ್ರ ಮೋದಿಯವರು ಪ್ರಧಾನಿಯಾಗೋದಕ್ಕೆ ಮತ ಹಾಕಬೇಕು ಅನ್ನುವಂಥ ಇಚ್ಛೆ ಈ ಜಿಲ್ಲೆಯ ಜನತೆಯಲ್ಲಿ ಇದೆ. ಏನು ತೋರಿಸುತ್ತೆ ಅಂತ ಅಂದರೆ, ಇಲ್ಲಿಯ ಸಂಸತ್ ಸದಸ್ಯ ಏಳು ಬಾರಿ ಆಯ್ಕೆ ಆದಂಥವರು ಯಾವುದೇ ಮುಖಂಡರನ್ನು ವಿಶ್ವಾಸ ತಗೊಳ್ಳದೇನೆ ಏಕಪಕ್ಷ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಖಾಂತರ ಜಿಲ್ಲೆಯ ಅಭಿವೃದ್ಧಿ ಕೂಡ ಕಡೆಗಣಿಸಿ, ಜಿಲ್ಲಾ ಕಾರ್ಯಕರ್ತರನ್ನ ಕಡೆಗಣಿಸಿ ಸ್ವಾರ್ಥ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು ಜನಗಳಲ್ಲಿ ಹತಾಶ ಭಾವನೆಯನ್ನು ಮೂಡಿದೆ. ಬಹುಶಃ ಏನು ನಿನ್ನೆ ಮಾಜಿ ಶಾಸಕರು ಅದು ಒಬ್ಬ ಶಾಸಕರನ್ನ ಜೊತೆಲಿಟ್ಕೊಂಡು ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದಾರೋ, ಇದು ಕೇವಲ ಅವರೊಬ್ಬರ ಆಕ್ರೋಶ ಅಲ್ಲ, ಇಡೀ ಜಿಲ್ಲೆಯ ಅವರದೇ ಪಕ್ಷದಲ್ಲಿ ಇರ್ತಕ್ಕಂಥವರ ಆಕ್ರೋಶ ಕೂಡ ಇದೆ, ಜನತೆಯ ಆಕ್ರೋಶ ಕೂಡ ಇದೆ. ಇದಕ್ಕೆ ಈ ಸಾರಿ ಕಾಂಗ್ರೆಸ್ ಅಭ್ಯರ್ಥಿ ಪರಾಭವಗೊಳ್ಳುವ ಇದು ಮುನ್ಸೂಚನೆ ಅಂತ ನಾನು ಹೇಳ್ತೇನೆ. ಇದು ನೋಡಿ, ಅಲ್ಪ ಅಲ್ಪಸಂಖ್ಯಾತರು ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಈ ಕಾಂಗ್ರೆಸ್ನವರು ಕೊಡ್ತಾ ಬಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಅಷ್ಟು ಸೀಟ್ಗಳನ್ನ ನಾವು ಗಳಿಸಿದ್ವಿ. ಅಲ್ಲಿ ಬಹುಸಂಖ್ಯಾತರು ಮುಸ್ಲಿಮ್ಸೇ ಇದ್ದಾರೆ, ಅವ್ರು ಹೆಂಗೆ ಓಟ್ ಹಾಕಿದ್ರು? ಹಾಗೆ ಅನೇಕ ರಾಜ್ಯಗಳಲ್ಲೂ ಕೂಡ ಅವರು ಮತ ಹಾಕಿದ್ರಿಂದಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ವಿಧಾನಸಭೆಯನ್ನು ಇಟ್ಕೊಂಡಿದ್ದೀವಿ, ಪಾರ್ಲಿಮೆಂಟ್ ಕೂಡ ಗೆದ್ದು ಬಂದಿದೆ. ಹಾಗಾಗಿ ಮತ್ತೆ ಅವ್ರಿಗೆ ನಮ್ಮ ಅವಧಿನಲ್ಲಿ, ಅದು ವಾಜಪೇಯಿ ಅವರ ಕಾಲ ಇರ್ಬೋದು, ಮೋದಿಯವರ ಕಾಲ ಇರ್ಬೋದು, ಅವರ ಮೂಲಭೂತ ಸಮಸ್ಯೆಗಳು, ಶಿಕ್ಷಣ, ಅವರ ಅಭಿವೃದ್ಧಿ, ಅವರ ಆರ್ಥಿಕವಾಗಿ ಸಬಲೀಕರಣಗೊಳಿಸುವಂಥ ಕೆಲಸ ಮಾಡಿದ್ದೇವೆ ಅಂತ ಹೊರತು ಯಾವುದೇ ಕಾರಣಕ್ಕಾಗಿ ಅವರನ್ನು ದುರ್ಬಲಗೊಳಿಸುವಂಥ ಕೆಲಸ ಮಾಡಲಿಲ್ಲ. ಅವರ ವಿಶ್ವಾಸಕ್ಕೆ ಧಕ್ಕೆ ಮಾಡೋದ್ರಿಂದ ನಡ್ಕೊಂಡಿದ್ದೇವೆ. ಅದಕ್ಕೆ ಮೋದಿ ಸಾಕ್ಷಿ, ಅಟಲ್ ಬಿಹಾರಿ ವಾಜಪೇಯಿ ಸಾಕ್ಷಿ, ನಾವು ಒಂದು ಸಾರಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದದ್ದು ಸಾಕ್ಷಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ.